ಹಕ್ಕೋತ್ತಾಯಕ್ಕೆ ಪ್ರತಿಭಟನೆ. ಸಂಜೀವಿನಿ ನೌಕರರು ಹಾಗೂ ಫಲಾನುಭವಿಗಳ ಸಂಘ ವಿವಿಧ ಹಕ್ಕೊತ್ತಾಯ ಈಡೇರಿಸಲು ಪ್ರತಿಭಟನೆ ನಡೆಸಲಾಯಿತು.
ಏನೇ ಬರಲಿ, ಏನೇ ಬರಲಿ, ನೌಕರರ ಹಕ್ಕೊತ್ತಾಯಗಳು ಈಡೇರಲಿ, ನೌಕರರ ಹಕ್ಕೊತ್ತಾಯಗಳು ಈಡೇರಲಿ. ನಿಗದಿ ಮಾಡಿ ಅದನ್ನ ವಿಶ್ವಕ್ಕೆ ಹೇಳಿದ್ರು, ಇಷ್ಟು ಇರಲೇಬೇಕು. ಅದಕ್ಕೆ ಎಲ್ಲಾ ಸರ್ಕಾರಗಳು ಆ ರೀತಿಯಲ್ಲಿ ಕೊಟ್ಟರೆ ಮಾತ್ರ ಇವತ್ತು ಕನಿಷ್ಠ ಜೀವನ ಮಾಡೋದಕ್ಕೆ ಜನಗಳಿಗೆ ಸಾಧ್ಯ ಆಗ್ತದೆ ಅಂತೇಳಿ ಸರ್ಕಾರಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದ್ರಿಂದ ನಮ್ಮ ಬಿಟ್ಟಿ ಚಾಕರಿಯನ್ನು ತೊಲಗಿಸಬೇಕು. ವಿಶ್ವ ಕಾರ್ಮಿಕ ಸಮ್ಮೇಳನ ಹೇಳಿದ ಪ್ರಕಾರ ನಮಗೆ ಕನಿಷ್ಠ ತಿಂಗಳಿಗೆ ಮೂವತ್ತೊಂದು ಸಾವಿರ ರೂಪಾಯಿ ಇವತ್ತು ಕನಿಷ್ಠ ವೇತನವನ್ನು ನಿಗದಿ ಮಾಡಬೇಕು ಅಂತೇಳಿ ಈ ಒಂದು ಸಮಾವೇಶದ ಮೂಲಕ ಆ ಕಡೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಸಾಹೇಬರನ್ನ, ಈ ಕಡೆಗೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರನ್ನು ಕೂಡ ನಾನು ಬಲವಾಗಿ ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೇನೆ. ಕನಿಷ್ಠ ವೇತನ ಕೊಡಿ. ಗರಿಷ್ಠ ವೇತನ ಕೇಳಿಲ್ಲ ನಾವು, ಕೇಳ್ತಾ ಇರೋದೇನು ಕನಿಷ್ಠ ಕನಿಷ್ಠ ಬದುಕೋದಕ್ಕೆ ಬೇಕಾದ, ಹೊಟ್ಟೆ ಪಾಡಿಗೆ ಬೇಕಾದಷ್ಟು. ಗರಿಷ್ಠ ವೇತನ ಕೇಳ್ತಾ ಇಲ್ಲ ಸ್ವಾಮಿ, ನಾವು ಕೇಳ್ತಾ ಇರೋದು ಕನಿಷ್ಠ ವೇತನ ಕೊಡಿ. ಮೊನ್ನೆ ಒಂದನೇ ತಾರೀಕು ಈ ಮೂರು ವರ್ಷಗಳಲ್ಲಿ ನಾವು ಮೂರ್ನಾಲ್ಕು ಹೋರಾಟಗಳನ್ನ ಮಾಡಿದ್ವಿ. ಮೊದಲನೇ ಹೋರಾಟ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಕಳೆದ ವರ್ಷ ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ವಿ. ಆವತ್ತು ಸುಮಾರು ಒಂದ್ ಎರಡು ಸಾವಿರ ಜನ ನಾವು ಸೇರಿದ್ವಿ. ಆವತ್ತು ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಟ್ಟು, ಆವತ್ತು ಬಂದಂತ ಎಂ ಪಿ ಅವರನ್ನ, ಆವತ್ತು ಬಂದಂತ ಅಧಿಕಾರಿಗಳನ್ನ ನಾವು ಕೇಳಿದ್ವಿ. ಏನ್ ಕೇಳಿದ್ವಿ? ನಾವು ಯಾರು ಅಂತ.